Hi hello friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಹೋಮ್ ರೆಮಿಡಿನ ಹೇಳ್ಕೊಡ್ತಾ ಇದ್ದೀನಿ. ನಮ್ಮ ಫೇಸ್ಗೆ ಬಳಸುವಂಥ ಒಂದು ಹೋಮ್ ರೆಮಿಡಿನ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಮತ್ತು ತುಂಬ ಬೆನಿಫಿಟ್ ಇದೆ ಇದರಿಂದ. ಫ್ರೆಂಡ್ಸ್, ನಾನು ಹೇಳುವಂಥ ಈ ಕ್ರೀಮ್ನ ನೀವು ದಿನನಿತ್ಯ ಬಳಸ್ಬೋದು ಅಥವಾ ವಾರದಲ್ಲಿ ಎರಡು ಸಲ ಮೂರು ಸಲ ಬಳಸ್ಬೋದು. ನಮ್ಮ ಮುಖದಲ್ಲಿರುವಂಥ ಕೆಲವೊಂದು ಕಪ್ಪು ಕಲೆಗಳಾಗಿರ್ಬೋದು, ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು ಕಣ್ಣಿನ ಕೆಳಗೆ, ಹಾಗೆ ನಮಗೆ ಏನಾದರೂ ಪಿಂಪಲ್ಸ್ ಬಂದುಬಿಟ್ಟು ಹೋಗಿರುತ್ತೆ, ಆದರೆ ಕಲೆಗಳು ಹಾಗೆ ಉಳ್ಕೊಂಡಿರುತ್ತೆ. ಅಂಥದಕ್ಕೆ ಈ ಕ್ರೀಮ್ ಅಂತೂ ತುಂಬಾ ಬೆನಿಫಿಟ್ ಆಗಿರುತ್ತೆ. ಬೇಕಾದರೆ ಒಂದು ಸಲ ಯೂಸ್ ಮಾಡಿ ನೋಡಿ. ನಾನು ಕೂಡ ನಿಮ್ಮ ಹಾಗೇ ಒಂದು ವೀಡಿಯೋನ ನೋಡ್ತಾ ಇದ್ದೆ. ವೀಡಿಯೋ ನೋಡಿ ನಾನು ಟ್ರೈ ಮಾಡಿದೆ, ತುಂಬ ಬೆನಿಫಿಟ್ ಇದೆ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಏನು ಇದಕ್ಕೆ ಕೆಮಿಕಲ್ ಯೂಸ್ ಇರಲ್ಲ, ಏನಿರಲ್ಲ. ನಾನು ಯಾವ ರೀತಿ ಮಾಡಿದ್ದೀನಿ ಈ ಕ್ರೀಮ್ನ, ಈ ಪೇಸ್ಟ್ನ, ಅದನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡ್ತಾ ಹೋಗಿ. ಫ್ರೆಂಡ್ಸ್, ಈ ಪೇಸ್ಟ್ನ ನಾನು ಯಾವ ಥರ ಹಚ್ತಾ ಇದ್ದೀನಿ ನೋಡಿ. ನಾವು ಡೈಲಿ ಹೇಗೆ ಮುಖ ತೊಳಿತೀವಲ್ವ ಸೋಪ್ ಹಚ್ಕೊಂಡು, ಹಾಗೆಯೇ ಇದನ್ನು ಕೂಡ ನಾವು ಬಳಸ್ಬೋದು. ಡೈಲಿ ನಾವು ಎಷ್ಟು ಸಲ ಮುಖ ತೊಳಿತೀವಿ ಅಷ್ಟು ಸಲನೂ ಬಳಸ್ಬೋದು. ತುಂಬ ಆಯಿಲಿ ಸ್ಕಿನ್ ಇರುತ್ತಲ್ವ, ಆಯಿಲಿ ಸ್ಕಿನ್ನವರಿಗಂತೂ ಹೇಳಿ ಮಾಡಿಸಿದಂಥ ಪೇಸ್ಟ್ ಇದು. ಯಾಕಂದ್ರೆ ಫ್ರೆಂಡ್ಸ್ ನೋಡಿ, ಹೀಗೆ ಮಸಾಜ್ ಕೊಡ್ಬೋದು. ತುಂಬ ಹೊತ್ತು ಒಂದು ಐದು ನಿಮಿಷ ಮಸಾಜ್ ಕೊಟ್ಟು ಆಮೇಲೆ ತೊಳ್ಕೊಬೋದು. ಇಲ್ಲ ನಾವು ಡೈಲಿ ಹೇಗೆ ಫೇಸ್ ವಾಶ್ ಮಾಡ್ತೀವಿ, ನಮ್ಮ ಬಾತ್ರೂಮಲ್ಲಿ ಏನಾದರೂ ಕ್ರೀಮ್ ಒಂದು ಚಿಕ್ಕ ಡಬ್ಬಿಯಲ್ಲಿ ಹಾಕಿ ನಾವು ಇಟ್ಕೊಂಡ್ರೆ ನಾವು ಫೇಸ್ ವಾಶ್ ಮಾಡಿದಾಗೆಲ್ಲ ಅದನ್ನು ಯೂಸ್ ಮಾಡಿಕೊಂಡು ನಾವು ಫೇಸ್ ವಾಶ್ ಮಾಡ್ಕೋಬೋದು. ನಾವು ಹೇಗೆ ನೀವು ಹೇಗೆ ಫೇಸ್ ವಾಶ್ ಮಾಡ್ತೀರಾ ಡೈಲಿ, ಹಾಗೆಯೇ ಇದನ್ನು ಹಚ್ಕೊಂಡು ಸೋಪ್ ಬದಲಿಗೆ ಇದನ್ನು ಹಚ್ಕೊಂಡು ಫೇಸ್ ವಾಶ್ ಮಾಡ್ಬೋದು. ತುಂಬ ಸ್ಕಿನ್ ಗ್ಲೋ ಬರುತ್ತೆ ಫ್ರೆಂಡ್ಸ್. ಮತ್ತು ಒಂಚೂರು ಒಂದು ಕಲೆ ಇರಲ್ಲ, ಹಾಗೆ ಇರುತ್ತೆ. ಬೇಕಾದರೆ ಟ್ರೈ ಮಾಡಿ ಒಂದು ಸಲ. ನಾನು ಸ್ಕ್ರಬ್ ಮಾಡೋ ಹಾಗೆ ಮಾಡ್ತಾಯಿದ್ದೀನಿ, ಯಾಕಂದರೆ ಎಲ್ಲ ಡೆಡ್ ಸ್ಕಿನ್ ಇತ್ತು ನಂದು. ತುಂಬ ದಿನದಿಂದ ನಾನು ಊರಿಗೆಲ್ಲ ಹೋಗಿದ್ದೆ ಮತ್ತು ಹುಷಾರಿರಲಿಲ್ಲ. ಅದರಿಂದ ನನ್ನ ಸ್ಕಿನ್ನೆಲ್ಲ ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕ್ ಮತ್ತು ಒಂಥರ ಚೆನ್ನಾಗೇ ಇರಲಿಲ್ಲ. ಅದರಿಂದ ನಾನು ಇದಕ್ಕೆ ಮಸಾಜ್ ಕೊಡ್ತಾಯಿದ್ದೀನಿ ನೋಡಿ. ಸ್ಕ್ರಬ್ ಮಾಡ್ತಾಯಿದ್ದೀನಿ ನಾನು, ನೀಟಾಗಿ ಸ್ಕ್ರಬ್ ಮಾಡಿ. ಡೈಲಿ ಏನು ಇದೇ ಥರ ಸ್ಕ್ರಬ್ ಮಾಡೋದೇನು ಬೇಕಾಗಿಲ್ಲ, ನಾವು ಫೇಸ್ ವಾಶ್ ಹೆಂಗೆ ಮಾಡ್ತೀವಿ ಹಂಗೆ ಮಾಡ್ಕೋಬೋದು. ನಾನು ಜಸ್ಟ್ ಇವತ್ತು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೀವು ಕೂಡ ವೀಕ್ಲಿ ಒನ್ ಟೈಮ್ ಮಾಡಿ. ಈ ಥರ ಡೆಡ್ ಸ್ಕಿನ್ ಎಲ್ಲ ಹೋಗುತ್ತೆ ಮತ್ತು ನಮ್ಮ ಮುಖದಲ್ಲಿರುವಂಥ ಎಲ್ಲ ಹಳೆಯ ಚರ್ಮ ಹೋಗಿ ಹೊಸ ಚರ್ಮ ಹೊಳಪು ಬರುತ್ತೆ. ಅದರಿಂದ ನಾನು ನಿಮಗೆ ಒಂದು ಸಲ ಸ್ಕ್ರಬ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ನಾನು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಹೇಗೆ ಕಾಣಿಸ್ತಿದೆ ನೋಡಿ, ಸ್ವಲ್ಪ ಗ್ಲೋ ಆಗಿ ಕಾಣಿಸ್ತಿದೆ ಅಲ್ವಾ, ಚೆನ್ನಾಗಿ ಕಾಣಿಸ್ತಿದೆ. ಅವಾಗಿಂದ ಇವಾಗೆ ಸ್ವಲ್ಪ ಬ್ರೈಟ್ ಕಾಣಿಸ್ತಿದೆ ಅಲ್ವಾ. ಬನ್ನಿ ಫ್ರೆಂಡ್ಸ್, ನಾನು ಈಗ ಇದನ್ನು ಹೇಗೆ ರೆಡಿ ಮಾಡಿದೆ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇದು ಮೈಸೂರು ದಾಲ್, ಇದು ಇರೋದು ಮೈಸೂರು ಬೇಳೆ ಅಂತ ಹೇಳ್ತಾರಲ್ವ. ಈ ಮೈಸೂರು ಬೇಳೆನ ನಾವು ಒಂದಿನ ನೆನೆ ಹಾಕಬೇಕಾಗುತ್ತೆ ನೋಡಿ. ಈ ಥರ ನೆನೆ ಹಾಕಬೇಕಾಗುತ್ತೆ. ನೆನೆ ಹಾಕಿಬಿಟ್ಟು ನಾವು ನೆಕ್ಸ್ಟ್ ಡೇ ಅದನ್ನು ನಾವು ಮಿಕ್ಸಿಯಲ್ಲಿ ಗ್ರೈಂಡರ್ ಮಾಡ್ಕೋಬೇಕಾಗುತ್ತೆ ನೋಡಿ. ಗ್ರೈಂಡರ್ ಮಾಡ್ಕೊತಾ ಇದ್ದೀನಿ ಈಗ. ಇದನ್ನು ನುಣ್ಣಗೆ ಮಾಡ್ಕೋಬೇಕು, ತುಂಬ ಸ್ಮೂತಾಗಿರಬೇಕು, ಕೈಗೆ ಪೇಸ್ಟ್ ಥರ ಇರಬೇಕು. ನಾವು ಏನು ಕ್ರೀಮ್ ಹಚ್ತೀವಲ್ವ ಆ ಥರ ಇರಬೇಕು. ಸ್ವಲ್ಪ ತರಿ ತರಿ ಇದ್ರೂ ಪರವಾಗಿಲ್ಲ, ನಾವು ಈಗ ಸ್ಕ್ರಬ್ ಎಲ್ಲ ಯೂಸ್ ಮಾಡ್ತೀವಲ್ವ ಹಾಗೆ ಯೂಸ್ ಆಗುತ್ತೆ. ಒಂದು ಸ್ವಲ್ಪ ತರಿ ತರಿ ಇದ್ದರೆ ನಾವು ಪೇಸ್ಟ್ ಥರ ಅಂತಂದರೆ ನಮ್ಮ ಮುಖಕ್ಕೆಲ್ಲ ಸ್ವಲ್ಪ ಚುಚ್ಚಬಾರ್ದು ಅಂತ ಅಂದರೆ ನಾವು ಪೇಸ್ಟ್ ಥರ ಇಲ್ಲಿ ನೋಡಿ ಈ ಥರ ಪೇಸ್ಟ್ ಥರ ಮಾಡಿಕೊಂಡು ನಾವು ಇಟ್ಕೋಬೋದು ಇದನ್ನು. ನಾನೀಗ ಮಾಡ್ಕೊಂಡಿರುವಂಥ ಪೇಸ್ಟನ್ನು ಒಂದು ಬಾಕ್ಸಲ್ಲಿ ಹಾಕಿರ್ತೀನಿ, ಫ್ರಿಜ್ಜಲ್ಲಿ ಇಟ್ಕೋಬೋದು. ಒಂದು ನನಗೆ ಒಂದು ಫಿಫ್ಟೀನ್ ಡೇಸ್ ಆಗುವಷ್ಟು ಮಾಡ್ಕೊಂಡಿದ್ದೀನಿ. ಇದು ಒಂದು ಫಿಫ್ಟೀನ್ ಡೇಸ್ ಆಗುತ್ತೆ, ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಯಾವಾಗೆಲ್ಲ ಫೇಸ್ ವಾಶ್ ಮಾಡ್ತೀನಿ ಅವಾಗ ಎತ್ಕೊಂಡು ಎತ್ಕೊಂಡು ಫೇಸ್ ವಾಶ್ ಮಾಡ್ಕೊತೀನಿ. ಇಲ್ಲ ನಮಗೆ ಈ ಥರ ಪೇಸ್ಟ್ ಬೇಡ ಏನು ಬೇಡ ಅಂತ ಅಂದರೆ ನೀವು ಒಂದು ಐಡಿಯಾ ಮಾಡ್ಬೋದು. ಬೇಳೆನ ನೀಟಾಗಿ ತೊಳೆದ್ಬಿಟ್ಟು ಒಣೆ ಹಾಕಿ ನೆಕ್ಸ್ಟ್ ಡೇ ನೀವು ಹೋಗಿ ಮಿಷಿನಲ್ಲಿ ತೆಗ್ಸ್ಕೊಂಬಂದುಬಿಟ್ರೆ, ಅಂದರೆ ತುಂಬ ಒಂದು ವರ್ಷಕ್ಕೆ ಬೇಕಾಗುವಂಥ ಪೌಡ್ರನ್ನು ಮಾಡ್ಕೊಂಡು ಇಟ್ಕೋಬೋದು, ಬೇಳೆ ಪೌಡ್ರು. ಇಲ್ಲ ಮಿಕ್ಸಿಯಲ್ಲೇ ಸ್ವಲ್ಪ ನಮಗೆ ಒಂದು ವಾರಕ್ಕೆ ಎರಡು ವಾರಕ್ಕೆ ಬೇಕು ಅಂತ ಅಂದರೆ ನುಣ್ಣಗೆ ರುಬ್ಕೊಂಡು ನಾವು ಪೌಡ್ರನ್ನು ಇಟ್ಕೋಬೋದು. ಪೌಡ್ರನ್ನು ಇಟ್ಕೊಂಡ್ರೆ ನಾವು ಎಲ್ಲಿ ಬೇಕಲ್ಲಿ ಇಟ್ಕೊಂಡು ಅದನ್ನು ಬೇಕಾದಾಗೆಲ್ಲ ಯೂಸ್ ಮಾಡ್ಬೋದು. ಹಾಗೆ ಈಗ ಇದು ನನಗೆ ಪೌಡ್ರ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿಬಿಟ್ಟು ನಾನು ಪೇಸ್ಟ್ ಮಾಡಿ ಇಟ್ಕೊತಾ ಇದ್ದೀನಿ ನೋಡಿ.